ನಮಸ್ಕಾರ ತಮ್ಮೆಲ್ಲರಿಗೂ. ಇವತ್ತು ತುಂಬ ವಿಷಾದನೀಯವಾಗಿರ್ತಕ್ಕಂತಹ ದಿನ. ಯಾಕೆಂದರೆ ನಮ್ಮ ಕನ್ನಡ ನಾಡಿನ ಭಾವಗೀತೆಯ ಭಾವಜೀವಿ, ನಮ್ಮ ಯುಗದ ಕವಿ ಎಂದೇ ಪ್ರಖ್ಯಾತರಾಗಿರ್ತಕ್ಕಂತಹ ಶ್ರೀ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ನಮ್ಮನ್ನು ಅಗಲಿದ ದಿನ. ಆ ಕವಿಗಳ ಸ್ಮರಣಾರ್ಥವಾಗಿ ಅವರಿಗೆ ಒಂದು ಗೀತ ನಮನವನ್ನು ಸಲ್ಲಿಸ್ತಕ್ಕಂತಹ ಪುಟ್ಟ ಪ್ರಯತ್ನವನ್ನು ನಾನು ತಮ್ಮ ಮುಂದೆ ಮಾಡ್ತಾ ಇದ್ದೇನೆ. ಭಾವಗೀತೆಗೆ ಜೀವ ತುಂಬಿದ ಭಾವಜೀವಿ ನೀವು, ಮಧುರ ಭಾವದಿ ಮನಸ್ಸು ತುಂಬಿದ ಅಮರ ಆತ್ಮವೂ ನೀವು. ಭಾವಗೀತೆಗೆ ಜೀವ ತುಂಬಿದ ಭಾವಜೀವಿ ನೀವು, ಮಧುರ ಭಾವದಿ ಮನಸ್ಸು ತುಂಬಿದ ಅಮರಾತ್ಮವೂ ನೀವು. ತಿದ್ದಿ ತೀಡಿದ ಮುದ್ದು ಮುಖದವರೇ, ಸೊಗಸಾದ ಮನದಿಂದ ನಗೆತಾವರೆ ಅರಳಿಸಿದವರೇ. ತಿದ್ದಿ ತೀಡಿದ ಮುಖದವರೇ, ಸೊಗಸಾದ ಮನದಿಂದ ನಗೆತಾವರೇ ಅರಳಿಸಿದವರೇ. ಪದಗಳ ಪೋಣಿಸಿ ಪದ್ಯವ ರಚಿಸಿ, ಪದಗಳ ಪೋಣಿಸಿ ಪದ್ಯವ ರಚಿಸಿ, ಕನ್ನಡ ಕಂಪನು ವಿಶ್ವದೆಲ್ಲೆಡೆ ಹರಡಿದಿರಿ, ವಿಶ್ವದೆಲ್ಲೆಡೆ ಹರಡಿದಿರಿ. ಚಂದದ ಹಾಡಲಿ ಆನಂದದ ಲಯದಲ್ಲಿ, ಚಂದದ ಹಾಡಲಿ ಆನಂದದ ಲಯದಲ್ಲಿ, ಸುಂದರ ತತ್ವವ ಸಾರಿದಿರಿ, ರಸಿಕರ ಹೃದಯವ ತುಂಬಿದಿರಿ, ರಸಿಕರ ಹೃದಯವ ತುಂಬಿದಿರಿ. ಭಾವಗೀತೆಗೆ ಜೀವ ತುಂಬಿದ ಭಾವಜೀವಿ ನೀವು, ಮಧುರ ಭಾವದೆ ಮನಸ್ಸು ತುಂಬಿದ ಅಮರಾತ್ಮವೂ ನೀವು. ಎಂದೆಂದಿಗೂ ಮರೆಯದ ಕವಿಗಳೇ ನಿಮಗೆ, ಎಂದೆಂದಿಗೂ ಮರೆಯದ ಕವಿಗಳೇ ನಿಮಗೆ, ಕನ್ನಡ ನಾಡಿನ ವಂದನೆಯು, ಕನ್ನಡ ನಾಡಿನ ಕಂಬನಿಯು, ಕನ್ನಡ ನಾಡಿನ ವಂದನೆಯು, ಕನ್ನಡ ನಾಡಿನ ಕಂಬನಿಯು. ಅದೃಶ್ಯರಾದಿರಿ ಆಗಸದಲ್ಲಿ, ಅನುಪಮ ಬೆಳಕಿನ ಹಾದಿಯಲಿ, ಅನುಪಮ ಬೆಳಕಿನ ಹಾದಿಯಲಿ. ಆ ಶ್ರೇಷ್ಠ ಕವಿಗಳಿಗೆ ಆ ಭಗವಂತ ಚಿರಶಾಂತಿಯನ್ನೀಯಲಿ ಎಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಈ ಮೂಲಕ ಅರ್ಪಿಸೋಣ. ಧನ್ಯವಾದಗಳು.